Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಶ್ರೀಗಂಧದ ಗುಡಿ ಕನ್ನಡ ಸೀರಿಯಲ್ನ ಇವತ್ತಿನ ಸಂಜೆ ಸಂಚಿಕೆ ಏನಾಯಿತು ಅಂತ ನೋಡೋಣ. ಸಂಚಿಕೆ 112 ಇದು. ಹಿಂದಿನ ಸಂಚಿಕೆಯಲ್ಲಿ ನೀವೆಲ್ಲರೂ ನೋಡೇ ಇರ್ತೀರ, ಒಂದು ಹುಡುಗಿನ ಹೋಟೆಲಲ್ಲಿ ನೋಡ್ಕೊಂಡು ಬಂದಿರ್ತಾರೆ ಮುತ್ತುರಾಜನ್ಗೆ. ಆ ಹುಡುಗಿ ಅಸಭ್ಯವಾಗಿ ನಡ್ಕೊಂಡಿರ್ತಾಳೆ. ಅವ್ರ ಜೊತೆಗೆ ಒಂದು ಹುಡುಗ ಬಂದಿರ್ತಾನಲ್ಲ, ಅವರೇ ಮಾತಾಡ್ತಾ ಇರ್ತಾರೆ. ಅದ್ರ ಬಗ್ಗೆನೇ ಇಲ್ಲಿ ಇವತ್ತು ಈ ವಿಡಿಯೋದಲ್ಲಿ ಕಂಟಿನ್ಯೂ ಆಗುತ್ತೆ. ಕಾರಲ್ಲಿ ಕೂತ್ಕೊಂಡು ಕೇಳ್ತಾ ಇರ್ತಾರೆ, ಆ ಹುಡುಗಿ ಏನಾಗಬೇಕಂತೆ ಆ ಹುಡುಗಂಗೆ ಅಂದಾಗ ಬೆಸ್ಟಿ ಅಂತೆ ಕಣಮ್ಮ ಅಂತ ಅಂತ ಮುತ್ತುರಾಜ್ ಹೇಳ್ತಾನೆ. ನಿನ್ನೆ ಸಂಚಿಕೆಯಲ್ಲಿ ನೀವು ನೋಡಿದ್ರಿ ಬೆಸ್ಟಿ ಅಂತ ಏನು ಅಂತ ಎಕ್ಸ್ಪ್ಲೇನ್ ಮಾಡಿದರು ಮುತ್ತುರಾಜನ್ಗೆ ಇವರೆಲ್ಲರೂ. ಅಣ್ಣ, ಸಿಚುವೇಶನ್ ನೋಡಿಕೊಂಡು ಮಾತಾಡ್ಬೇಕಣ್ಣ, ರಫಾಗಿ ಮಾತಾಡಬೇಕು, ಸಂದರ್ಭಕ್ಕೆ ತಕ್ಕಂಗೆ ಮಾತಾಡೋದಲ್ವ, ಯಾವಾಗ್ಲೂ ಸಾಫ್ಟಾಗೆ ಮಾತಾಡ್ತೀಯ ಅಂತ ಹರಿ ಬೈತಾನೆ. ಹೋಗ್ಲಿ ಬಿಡೋಣ, ಆ ಹುಡುಗಿ ಬೇಡ, ಬೇರೆ ಹುಡುಗಿ ನಮಗೆ ನಮ್ಮ ಗಂಧದ ಗುಡಿ ಮನೆಗೆ ತಕ್ಕಂಗೆ ಹುಡುಗಿ ಹುಡ್ಕೋಣ ಅಂತ ಹೇಳಿ ಸಮಾಧಾನ ಮಾಡಿ ಮನೆಗೆ ಕರ್ಕೊಂಬರ್ತಾರೆ. ಇಲ್ಲಿ ಅಡುಗೆ ಮಾಡ್ತಾ ಇರ್ತಾನೆ ಮುತ್ತುರಾಜು. ಚಂದನನು ಬರ್ತಾಳೆ, ಅಣ್ಣ ನಾನೇನಾದರೂ ಹೆಲ್ಪ್ ಮಾಡ್ತೀನಿ ನಿಮಗೆ ಅಡುಗೆ ಮಾಡೋದಕ್ಕೆ ಅಂತ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಇವರು ಮೂವರು ಅಣ್ಣ ತಮ್ಮಂದರು ಅಲ್ಲಿ ಮಂಚದ ಮೇಲೆ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಚಂದನ ಬಂದು ಕೇಳ್ತಾಳೆ, ಏನು ಮೂವರು ಅಣ್ಣ ತಮ್ಮಂದರು ಲೈನಾಗಿ ಕುತ್ಕೊಂಡು ಏನೋ ಮಾತಾಡ್ತಾ ಇರೋ ಹಾಗೆ ಕಾಣ್ತಾ ಇದೆ, ಅಪರೂಪ ಈ ಥರ ಮೂವರು ಕುತ್ಕೊಂಡಿದ್ದೀರಾ ಅಂತ ಕೇಳ್ತಾಳೆ. ಹೌದು, ಕಂಟಿ ಅಣ್ಣಂಗೆ ಬೆಸ್ಟಿ ಅಂದರೆ ಏನು ಅಂತ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೆ ಅದಕ್ಕೆ ಅಂತ ತಮಾಷೆ ಮಾಡ್ತಾನೆ ಮೈ. ಅಷ್ಟರಲ್ಲಿ ಹಿಂದಿನ ಬಾಗಿಲಿಂದ ಜೋರಾಗಿ ಕಿರ್ಚ್ಕೊಂಡು ಬರ್ತಾಳೆ ಮಾವ ಮಾವ ಅಂತ ಭಾರತಿ. ತುಂಬ ಗಾಬರಿಯಲ್ಲಿರ್ತಾಳೆ. ಹರಿ ಬೈತಾನೆ, ಯಾಕೆ ಬಂದೆ ಇಲ್ಲಿಗೆ, ಇಷ್ಟು ಮಾಡಿದ್ದು ಸಾಕಾಗಲ್ವ ನಿನಗೆ, ಮತ್ತೆ ಇಲ್ಲಿಗೆ ಬಂದು ಇಷ್ಟೊತ್ತಲ್ಲಿ ನಾವೆಲ್ಲರೂ ಸಿಕ್ಕಾಕಬೇಕು ಅಂತ ಮತ್ತೆ ಪೊಲೀಸ್ ಸ್ಟೇಷನ್ನಲ್ಲಿ ಇರಬೇಕು ಅಂತ ಅಂದ್ಕೊಂಡಿದೀಯಾ ಹೇಗೆ ಅಂತ ಎಲ್ಲರೂ ಬೈತಾರೆ. ಆವತ್ತು ಮಾಡಿದ್ದು ಸಾಕಾಗಲ್ವ ನಿನಗೆ, ನಿಮ್ಮಪ್ಪ ಈಗ ನೀನು ಬಂದುಬಿಡು, ನಿಮ್ಮಪ್ಪ ಅಮ್ಮ ಬಂದುಬಿಡ್ತಾರೆ ಹಿಂದೆನೇ, ಆಮೇಲೆ ನಮ್ಮನ್ನು ಪೊಲೀಸರ ಕೈಗೆ ಕೊಟ್ಬಿಡು, ನೀನು ಹೋಗಿ ಮನೆಯಲ್ಲಿ ಗುಬ್ಬಚ್ಚಿ ಥರ ಬಚ್ಚಿಟ್ಕೊಂಡ್ಬಿಡು ಅಂತ ಮಹಿನೂ ಬೈತಾನೆ. ಅಷ್ಟರೊಳಗೆ ನಟರಾಜ್ ಅವರು ಬರ್ತಾರೆ, ಬೈತಾರೆ, ಯಾಕಮ್ಮ ಬಂದೆ ಇಲ್ಲಿ, ಮೊದಲು ತೊಲಗು ಇಲ್ಲಿಂದ ಅಂತ ಹೇಳಿ ಜೋರಾಗಿ ಬೈತಾರೆ. ನಾನೇನು ಮಾಡಿಲ್ಲ ಮಾವ ಅಂತ ರಿಕ್ವೆಸ್ಟ್ ಮಾಡ್ಕೋತಾಳೆ. ನಾನು ಏನಾದರೂ ಈ ಮನೆಗೆ ಇದು ಮಾಡಿದರೆ ಒಳ್ಳೆಯದನ್ನೇ, ಇನ್ನೇ ಯಾವುದು ಕೆಟ್ಟದ್ದನ್ನು ಬಗ್ಸೇ ಇಲ್ಲ ಅಂತ ಹೇಳ್ತಾಳೆ. ಈ ಕಡೆ ಚಂದನ ಊಟ ಆದಮೇಲೆ ಹೊರಗಡೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾ ಇರ್ತಾಳೆ, ಏನೋ ಯೋಚನೆ ಮಾಡಿಕೊಂಡು. ಹರಿ ಬರ್ತಾನೆ, ಏನು ಮೇಡಮ್ ಏನೋ ಯೋಚನೆ ಮಾಡ್ತಾ ಇರಂಗಿದೆ ಡೀಪಾಗಿ ಅಂತ ಕೇಳ್ತಾನೆ. ಹೌದು, ಭಾರತಿಗೆ ಮತ್ತು ಮುತ್ತು ಅಣ್ಣಂಗೆ ಮದುವೆ ಮಾಡಿಬಿಟ್ರೆ ಹೇಗೆ ಅಂತ ಹೇಳ್ತಾಳೆ. ಹಾಂ, ಮದುವೆನಾ ಅಂತ ಶಾಕ್ ಆಗಿ ಬಿಡ್ತಾನೆ. ಏನು ಮೇಡಮ್ ಮದುವೆ ಅಂದರೆ ಸುಮ್ಮನೆ ಅಂದ್ಕೊಂಡಿದ್ದೀರಾ? ಅದು ಇವರಿಬ್ಬರು ಮದುವೆ ಅಂದರೆ ನಿಮಗೇನಾದರೂ ಒಂದು ಅಂದಾಜು ಇದೆಯಾ? ನಿಮ್ಮನ್ನು ಓಡಿಸ್ಕೊಂಡು ಬಂದಂಗೆ ಅಲ್ಲ ಇದು ಅಂತ ಅಂದಾಗ ಚಂದನನ್ನು ಶಾಕ್ ಆಗ್ತಾಳೆ, ಹಿಂಗೆ ಗುರಾಯಿಸ್ಕೊಂಡು ನೋಡ್ತಾಳೆ. ಆಯ್ತು ಬಿಡಿ, ಮತ್ತು ಹೌದು ನಾನೇನೋ ನಿಮ್ಮನ್ನು ಕರ್ಕೊಂಡು ಬಂದಂಗೆ ಇವ್ರ ಮದುವೆ ಸುಲಭ ಅಲ್ಲ, ಸ್ವಲ್ಪ ಯೋಚನೆ ಮಾಡಿ ಅಂತ ಹೇಳ್ತಾನೆ ಹರಿ. ನಾನೆಲ್ಲ ಯೋಚನೆ ಮಾಡಾಗಿದೆ, ಅವರಿಬ್ರಿಗೂ ಮದುವೆ ಮಾಡದೆ ನಾಳೆ ಹೇಗಾದರೂ ಮಾಡಿ ನಿಮ್ಮ ಅಣ್ಣನ ನೀವು ಒಪ್ಪಿಸಿ, ನಾನು ಭಾರತಿನ ಒಪ್ಸೇ ಒಪ್ಪಿಸ್ತೀನಿ ಅಂತ ಹೇಳಿ ಹೊರಟೋಗ್ತಾಳೆ. ಇಲ್ಲಾಂದರೆ ನೀವೇನಾದರೂ ಸಹಾಯ ಮಾಡಿಲ್ಲ ಅಂದರೆ ನಾನು ಬೇರೆಯವ್ರ ಸಹಾಯ ಕೇಳ್ತೀನಿ ಅಷ್ಟೇ, ನಾನಂತೂ ಅವರಿಬ್ಬರದ್ದು ಮದುವೆ ಮಾಡಿಸೇ ಮಾಡಿಸ್ತೀನಿ ಅಂತ ಹೇಳಿ ಹೊರಟೋಗ್ತಾಳೆ. ಈ ಕಡೆ ಹರಿ ಏನಪ್ಪ ಇವರಿಗೆ ಮೊದಲು ಜಾಬ್ ಕೊಡಿಸ್ಬೇಕು, ಕೆಲಸ ಇಲ್ಲ ಅಂದ ತಕ್ಷಣ ಏನೇನೋ ಮಾಡ್ತಾ ಇರ್ತಾರೆ ಕಿತಾಪತಿ, ಮೊದಲು ಇವ್ರಿಗೊಂದು ಜಾಬ್ ಸಿಕ್ಕರೆ ಸಾಕಾಗುತ್ತೆ, ಆವಾಗ ಸುಮ್ಮನೆ ಕುತ್ಕೋತಾರೆ ಅಂತ ಗೊಣಗ್ತಾ ಇರ್ತಾನೆ. ಚಂದನ ಬೆಳಗ್ಗೆ ಎದ್ದು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ತಾಳೆ. ಅಲ್ಲಿ ಭಾರತಿನೂ ಬಂದಿರ್ತಾಳೆ. ಕುತ್ಕೋತಾಳೆ ಚಂದನ ಒಂದು ಕಟ್ಟೆ ಮೇಲೆ, ಭಾರತಿನೂ ಬಂದು ಕುತ್ಕೋತಾಳೆ. ಯಾಕೆ ಭಾರತಿ ಡೈಲಿ ದೇವಸ್ಥಾನಕ್ಕೆ ಬರ್ತೀಯಲ್ಲ ಅಂತ ಕೇಳ್ತಾಳೆ. ಹೌದು, ನನಗೆ ದೇವರು ಒಳ್ಳೆ ಕಾಲ ಕೊಟ್ಬಿಡ್ತಾನೆ ಅಂತ ಬೇಡ್ಕೋತಾ ಇರ್ತೀನಿ ಅಳ್ಕೊಂಡು. ನಮ್ಮನೇಲಿ ನನ್ನ ಮಾತು ಕೇಳ್ತಾನೆ ಇಲ್ಲ ಚಂದನ, ನಾನು ಏನು ಮಾಡಲಿ ಅಂತ ಹೇಳ್ತಾ ಇರ್ತಾಳೆ. ನನಗೆ ಮುತ್ತು ಮಾವನ್ನ ಬಿಟ್ಟು ಬದುಕೋಕ್ಕೆ ಆಗಲ್ಲ, ಹಾಗೆ ಹೀಗೆ ಅಂತ ಅಳ್ತಾ ಇರ್ತಾಳೆ. ನೀನು ಅಳೋದೊಂದೇ ಮಾಡ್ತೀಯಲ್ಲ, ಅಳೋಕ್ಕೆ ಬರ್ತಾ ಇರ್ತೀಯ ದೇವಸ್ಥಾನಕ್ಕೆ, ಧೈರ್ಯವಾಗಿದ್ದರೆ ಏನಾದರೂ ಆಗುತ್ತಪ್ಪ ಅಂತ ಹೇಳಿ ಹೇಳ್ತಾಳೆ. ಏನು ಮಾಡಲಿ ಚಂದನ, ನನ್ನ ಕೈಲೇ ಏನೂ ಆಗ್ತಾಯಿಲ್ಲ, ನೋಡ್ದೆಯಲ್ಲ ನಮ್ಮ ಅಪ್ಪ ಅಮ್ಮ ಹೇಗೆ ನನಗೆ ಟಾರ್ಚರ್ ಕೊಡ್ತಾ ಇದ್ದಾರೆ, ಅವ್ನ ಮದುವೆ ಮಾಡ್ಕೋ ಅಂತ ನನಗೊಂಚೂರು ಇಷ್ಟನೇ ಇಲ್ಲ, ನಾನೇನು ಮಾಡಲಿ, ಡೈಲಿ ದೇವಸ್ಥಾನಕ್ಕೆ ಬಂದರೆ ದೇವ್ರು ಏನಾದರೂ ಒಂದು ದಾರಿ ತೋರಿಸ್ತಾನೆ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾಳೆ. ಹೌದಲ್ವಾ, ನೀನು ಧೈರ್ಯವಾಗಿದ್ದರೆ ನಾನೇ ನಿನಗೆ ದಾರಿ ತೋರಿಸ್ತೀನಿ ಅಂತ ಹೇಳ್ತಾಳೆ. ಏನು ಹೇಳು ಚಂದನ, ಮಾಡ್ತೀನಿ ಅಂತ ಅಂದಾಗ, ನೀನು ನಾಳೆ 10 ಗಂಟೆಗೆ ಮದುಮಗಳ ಥರ ರೆಡಿಯಾಗಿ ಕರೆಕ್ಟಾಗಿ ಬಂದುಬಿಡು, ನಿನಗೂ ಮುತ್ತು ಮಾವಂಗೂ ಮುತ್ತು ಅಣ್ಣಂಗೂ ಮದುವೆ ಮಾಡಿಸ್ಬಿಡ್ತೀವಿ ಅಂತ ಹೇಳ್ತಾಳೆ. ಇವಳು ಫುಲ್ ಶಾಕ್ ಆಗಿಬಿಡ್ತಾಳೆ. ಏನು ನನಗೆ ಅಷ್ಟೊಂದು ಧೈರ್ಯ ಇಲ್ಲಪ್ಪ ನಮ್ಮ ಮನೆಯಲ್ಲೆಲ್ಲ ಫೇಸ್ ಮಾಡೋಕ್ಕೆ ಅಂತ ಅಂದಾಗ, ಆಯಿತು ಬಿಡು, ಮತ್ತೆ ಇನ್ನು ಯಾಕೆ ಬಂದು ದೇವ್ರ ಹತ್ರ ದಿನ ಬೇಡ್ಕೋತೀಯ, ಒಳ್ಳೇದಾಗಲಿ ಅಂತ ಅಂತ ಹೇಳ್ತಾಳೆ ಚಂದನ. ದೇವರು ಒಳ್ಳೇದು ಮಾಡಲಿ ಅಂತೀಯ, ನಿನಗೆ ಇಷ್ಟದಂಗೆ ಮದುವೆ ಮಾಡಿಸ್ತೀವಿ ಅಂತಂದ್ರೂ ಬೇಡ ಅಂತೀಯ, ನೀನು ಧೈರ್ಯವಾಗಿದ್ರೇ ಇದೆಲ್ಲ ನಡೆಯೋದು ಅಂತ ಅಂದಾಗ, ಆಯಿತು ನಾನು ಧೈರ್ಯವಾಗಿ ಮನೆ ಬೆಳಗ್ಗೆ ಬಿಟ್ಟು ಬರ್ತೀನಿ, 10 ಗಂಟೆಗೆ ಕರೆಕ್ಟಾಗಿ ರೆಡಿಯಾಗಿ, ನನಗೆ ಒಪ್ಪಿಗೆ ಇದೆ ಅಂತ ಹೇಳಿ ಹೊರಟೋಗ್ತಾಳೆ. ಇವಳಿಗೆ ಖುಷಿಯಾಗುತ್ತೆ, ಆಯಿತು ನಾಳೆ ನಿಮ್ಮಿಬ್ಬರದ್ದು ಮದುವೆ ಮಾಡಿಸ್ಬಿಡೋಣ ಅಂತ ಹೇಳ್ತಾಳೆ. ಅಲ್ಲಿಗೆ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಾರೆ.
ನೆಕ್ಸ್ಟ್ ಸಂಚಿಕೆಯಲ್ಲಿ ಇವರಿಬ್ಬರದು ಮದುವೆ ಆಗುತ್ತಾ ಇಲ್ವಾ ಅಥವಾ ಏನಾಯಿತು ಅಂತ ಕಾದು ನೋಡೋಣ. ಅಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ thanks. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.